ಹಾಯ್ ಎಲ್ಲರಿಗೂ ನಮಸ್ಕಾರಗಳು. Welcome back to Shwetha vlogs Kannada. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ನಾನು ಕೂಡ ತುಂಬ ಚೆನ್ನಾಗಿದ್ದೀನಿ. ನನ್ನ ಈ ಒಂದು ಚಾನಲ್ನ ಇನ್ನೂ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಳ್ದಿರೋ ನೋಡ್ತಿದ್ದೀರೋ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ನನ್ನ ಒಂದು ವಿಡಿಯೋ ನಿಮಗೆ ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಹಾಗೆ ಶೇರ್ ಮಾಡಿ. ನಾನು ಇವತ್ತು ಏನು ನಿಮ್ಮೊಂದಿಗೆ ತಿಳಿಸ್ಕೊಡೋಣ ಅಂತ ಬಂದಿದ್ದೀನಿ ಅಂದರೆ, ಮಕ್ಕಳನ್ನು ಶಕ್ತಿಯುತವನ್ನಾಗಿಸಲು ಹಾಗೆ ಮತ್ತು ಮಕ್ಕಳ ಏಕಾಗ್ರತೆಗೆ ಹೆಚ್ಚಿಸಲು ಬೇಕಾಗಿರುವಂಥ ಆಹಾರಗಳ ಬಗ್ಗೆ ನಿಮ್ಮೊಂದಿಗೆ ನಾನು ತಿಳಿಸ್ಕೊಡೋಣ ಅಂತ ಇದ್ದೀನಿ. ಏನಪ್ಪ ಅದು ಅಂತ ಹೇಳಿದ್ರೆ, ನಾವು ನಾವು ಹೇಗೋ ಬೆಳ್ಕೊಂಡ್ಬಿಟ್ವಿ ಅಂದರೆ ಈಗಿನ ಮಕ್ಕಳು ಏನು ಅಂತ ಹೇಳಿದ್ರೆ, ಒಂದು ತಿಂದರೆ ಹೆಚ್ಚು, ಒಂದು ತಿಂದರೆ ಕಡಿಮೆ ಅನ್ನೋ ಥರ ನಾವು ಈಗಿನ ಮಕ್ಕಳನ್ನ ತುಂಬ ಸೆನ್ಸಿಟಿವ್ ಆಗಿ ಬೆಳೆಸ್ತಿದ್ದೀವಿ. ಅದಕ್ಕಾಗಿ ಅವರಿಗೇ ಅನುಕೂಲವಾಗಿ ಮತ್ತು ಅವರಿಗೆ ಉಪಯುಕ್ತವಾಗಿ ಏನು ತಿನ್ನಿಸ್ಬೇಕು ಅನ್ನೋದನ್ನು ನಾವು ಇವತ್ತು ನಿಮ್ಮೊಂದಿಗೆ ಹಂಚ್ಕೊಳ್ಳೋಣ ಅಂತ ಇದ್ದೀನಿ. ಮಕ್ಕಳಿಗೆ ಉತ್ತಮವಾದ ಆಹಾರ ಹೇಗೆ ನೀಡಬೇಕು ನಾವು ಅಂತ ಹೇಳಿದ್ರೆ, ಅದರಲ್ಲಿ ಯಾವ್ಯಾವ ಪೌಷ್ಟಿಕಾಂಶಗಳು ಸಿಗ್ತವೆ ಮತ್ತು ಯಾವ ಮಟ್ಟದಲ್ಲಿ ನೀಡಬೇಕು ಮತ್ತು ಯಾವ ಸಂದರ್ಭದಲ್ಲಿ ನೀಡಬೇಕು ಅನ್ನೋದಾದರೆ, ನಾವು ಒಂದು ಪರೀಕ್ಷೆ ಸಮಯದಲ್ಲಿ ನಾವು ಒಂಥರ ಆಹಾರನ ನೀಡ್ತಾ ಬರ್ತಿರ್ತೀವಿ, ಮತ್ತು ಇನ್ನು ನಾರ್ಮಲ್ ಡೇಸು ಅದರಲ್ಲೇ ಒಂಥರ ಆಹಾರನ ನೀಡ್ತಾ ಬರ್ತಿರ್ತೀವಿ. ಮಕ್ಕಳ ಬೆಳವಣಿಗೆಗೆ ನಾವು ನಾವು ಎಲ್ಲ ರೀತಿ ಎಲ್ಲ ದಿನದಲ್ಲೂ ಒಂದೇ ರೀತಿಯ ಆಹಾರನ ನೀಡೋಣ. ಮೊದಲಿಗೆ ನಾವು ಬಂದರೆ ಏನು ಮಾಡ್ತೀವಿ, ಹಾಲು. ಈ ಹಾಲನ್ನು ಹಾಲು ಏನಾಗಿರುತ್ತೆ, ನಮ್ಮ ಆರೋಗ್ಯದಲ್ಲಿ ಒಂದು ಒಳ್ಳೆಯ ರೀತಿಯ ಅಂಶವಾಗಿರುತ್ತೆ ಮತ್ತು ನಮ್ಮ ಆರೋಗ್ಯಕ್ಕೂ ಕೂಡ ತುಂಬ ಒಳ್ಳೆಯ ಇದು ಇದು ಇದರಲ್ಲಿ ಕ್ಯಾಲ್ಶಿಯಂ ಮತ್ತು ವಿಟಮಿನ್ ಡಿ ಮತ್ತು ಪ್ರೋಟೀನ್ ಅನ್ನೋ ಅಂಶ ತುಂಬ ಹೆಚ್ಚಾಗಿರುತ್ತೆ. ನಾವು ಡೈಲಿ ಒಂದು ಲೋಟ ಹಾಲು ಕುಡಿಯೋದ್ರಿಂದ ನಮ್ಮ ಮೂಳೆಗಳಿಗೆ ತುಂಬ ಸ್ಟ್ರೆಂತ್ ಆಗುತ್ತೆ ಮತ್ತು ತುಂಬ ಒಳ್ಳೆ ಏನು ಗಟ್ಟಿಯಾದಂತಹ ಒಂದು ಅಂಶನ ಈ ಒಂದು ಹಾಲಿನಲ್ಲಿ ತುಂಬಿರುತ್ತೆ. ಹಾಗಾಗಿ ನಾವು ಒಂದು ಲೋಟ ಡೈಲಿ ಹಾಲನ್ನ ಕುಡಿತಾ ಬರೋಣ, ಇನ್ನು ಮಕ್ಕಳಿಗೂ ಕೂಡ ಕೊಡ್ತಾ ಬರೋಣ. ಇನ್ನು ಮೊಟ್ಟೆ, ಈ ಮೊಟ್ಟೆಯಲ್ಲಿ ಏನಿರುತ್ತೆ, ಪ್ರೋಟೀನ್ ಮತ್ತು ಕೊಲಿನ್ ಅನ್ನೋ ಅಂಶ ತುಂಬ ಹೆಚ್ಚಾಗಿರುತ್ತೆ. ಇದು ಮೊದಲು ಮೆದುಳಿನ ಬೆಳವಣಿಗೆಗೆ ತುಂಬ ನೆರವಾಗುತ್ತದೆ. ನಾವು ಡೈಲಿ ತಿಂದಿಲ್ಲ ಅಂತ ಅಂದರೂ ವಾರದಲ್ಲಿ ಅಟ್ಲೀಸ್ಟು ಮೂರು ದಿನನಾದ್ರು ನಾವು ಬೆಳಗ್ಗೆ ಆಗಿಲ್ಲ ಅಂದರೆ ನೈಟಲ್ಲಿ ಆದರೂ ಒಂದು ಮೊಟ್ಟೆನ ಸೇವನೆ ಮಾಡ್ತಾ ಬರಲೇಬೇಕು. ಇದರಲ್ಲಿ ಅತಿ ಹೆಚ್ಚಾದ ಅಂಥ ವಿಟಮಿನುಗಳು ಇರುತ್ತೆ, ನಮಗೆ ಶಕ್ತಿ ಕೂಡ ನೀಡುತ್ತೆ. ಆದಷ್ಟು ಮೊಟ್ಟೆ ಮೇಲ್ಭಾಗವನ್ನು ಮಾತ್ರ ತಿಂತಾ ಬರೋಣ, ಮಕ್ಕಳಿಗೂ ಅದನ್ನೇ ಕೊಡೋಣ. ಇನ್ನು ನೆಕ್ಸ್ಟು ತುಪ್ಪದ ವಿಷಯಕ್ಕೆ ಬಂದರೆ, ತುಪ್ಪನೂ ಅಷ್ಟೇ, ನಾವು ಮನೆಯಲ್ಲಿ ಮಾಡಿದಂತಹ ತುಪ್ಪನ ಆದಷ್ಟು ಸೇವನೆ ಮಾಡೋಣ. ನಾವು ಯಾವುದೇ ರೀತಿ ಹೊರಗಡೆಯಿಂದ ತರೋ ತುಪ್ಪನ ಸೇವನೆ ಮಾಡೋದು ಬೇಡ. ನಿಮಗೆ ಇಷ್ಟ, ಪಾಪ ನಮಗೆ ಟೈಮ್ ಇಲ್ಲ ಅನ್ನೋರು ಸೇವನೆ ಮಾಡ್ಬೋದು. ಇದು ಕೂಡ ಮಕ್ಕಳನ್ನು ಮೆದುಳಿನ ಬೆಳವಣಿಗೆಗೆ ತುಂಬ ಅನುಕೂಲ ಆದಂತಹ ಒಂದು ಆಹಾರದ ಅಂಶದಲ್ಲಿ ಒಂದಾಗಿರುತ್ತೆ. ಇದು ಮಕ್ಕಳಿಗೆ ನಾವು ಡೈಲಿ ನಾವು ಮೂರು ಹೊತ್ತು ಕೊಟ್ಟಿಲ್ಲ ಅಂದ್ರೂ ಅಟ್ಲೀಸ್ಟು ರಾತ್ರಿ ಇಲ್ಲ ಬೆಳಗ್ಗೆ ಮಧ್ಯಾಹ್ನ ಕೊಡೋದ್ರಲ್ಲಿ ತುಪ್ಪ ಕೂಡ ತುಂಬ ಅನುಕೂಲವಾದ ಒಂದು ಆಹಾರದಲ್ಲಿ ಒಂದು ಅಂಶ ಆಗಿರುತ್ತೆ. ಇನ್ನು ಬಾಳೆಹಣ್ಣು ಇನ್ನು ಬಾಳೆಹಣ್ಣು ಕೂಡ ತುಂಬ ಒಳ್ಳೆಯದು, ನಮಗೆ ಜೀರ್ಣಶಕ್ತಿನ ಹೆಚ್ಚು ಮಾಡುತ್ತೆ. ಮತ್ತು ಇದರಲ್ಲಿ ಪೊಟ್ಯಾಷಿಯಮ್ ಅಂಶ ಕೂಡ ಜಾಸ್ತಿ ಇರುತ್ತೆ. ನಮಗೆ ಯಾವುದೇ ರೀತಿ ಸಕ್ಕರೆ ಅಂಶ ನಮ್ಮ ಬಾಡಿಗೆ ಎಷ್ಟು ಬೇಕೋ ಅಷ್ಟು ಅಂಶನ ಮಾತ್ರ ಇದು ತುಂಬಿಕೊಂಡಿರುತ್ತೆ. ಮಕ್ಕಳಿಗೆ ಡೈಲಿ ನಾವು ಒಂದು ಏಲಕ್ಕಿ ಬಾಳೆಹಣ್ಣು ಕೊಡೋದು ತುಂಬ ಉತ್ತಮ ಆಗಿರುತ್ತೆ. ಬೇಸಿಗೆಯಲ್ಲಿ ಹೀಟು ಜಾಸ್ತಿ ಇರುತ್ತೆ ಅಂದರೆ ಚುಕ್ಕಿ ಬಾಳೆಹಣ್ಣನ್ನ ಕೊಡೋದು ಉತ್ತಮ. ಚುಕ್ಕಿ ಬಾಳೆಹಣ್ಣನ್ನ ಡೈಲಿ ಒಂದು ಕೊಡೋ ಕೊಡ್ತಾ ಬರೋಣ. ಇದು ಕೂಡ ಒಂದು ಆಹಾರದಲ್ಲಿ ಉತ್ತಮವಾದ ಒಂದು ಹಣ್ಣಾಗಿರುತ್ತೆ. ಇನ್ನು ಓಟ್ಸು ಓಟ್ಸು ಅಂತ ಹೇಳಿದ್ರೆ ಎಲ್ಲರಿಗೂ ಇಷ್ಟ ಆಗೋದಿಲ್ಲ. ಇಷ್ಟ ಆದರೆ ಮಕ್ಕಳಿಗೆ ಓಟ್ಸು ಕೂಡ ಒಂದು ಫೈಬರ್ ಅಂಶನ ಬಾಡಿಗೆ ನಮಗೆ ನಾರಿನಂಶ, ಫೈಬರ್ ಅಂಶ, ಪೊಟ್ಯಾಷಿಯಮ್ ಅಂಶ, ಕಾರ್ಬನ್ ಅಂಶ, ಸೋಡಿಯಂ ಅಂಶ ಎಲ್ಲ ಥರದ ಅಂಶವೂ ಬೇಕೇ ಬೇಕಾಗಿರುತ್ತೆ. ಅದರಲ್ಲಿ ಎಲ್ಲ ತುಂಬಿರೋಂಥ ಆಹಾರನ ನಾವು ಮಕ್ಕಳಿಗೆ ಕೊಡ್ತಾ ಬಂದರೆ, ಅದರಲ್ಲೂ ನಾನು ಹೇಳಿರುವಂಥ ಉತ್ತಮವಾದ ಆಹಾರನ ನೀಡ್ತಾ ಬಂದರೆ ತುಂಬ ಒಳ್ಳೆಯದು. ಈ ವಿಡಿಯೋ ನಿಮಗೆ ಇಷ್ಟ ಆಗಿದರೆ ಒಂದು ಲೈಕ್ ಮಾಡಿ. Thank you.